ತೀರ್ಥರೂಪ ತಂದೆಯವರಿಗೆ ಹೆಂಗೆ ನಾವು ಅಂತ ಹೇಳಿ ಫೇಮಸ್ ಆದಂತಹ ರಚನಾ ಇಂದರ್ ಹಾಗೂ ಮೊದಲನೇ ಬಾರಿಗೆ ಪಾದಾರ್ಪಣೆ ಮಾಡುತ್ತಿರುವ ನಿಹಾರ್ ಮುಖೇಶ್ ನಾಯಕ ಮತ್ತು ಹೊಂದಿಸಿ ಬರೆಯಿರಿ ಖ್ಯಾತಿಯ ರಾಮೇನಹಳ್ಳಿ ಜಗನ್ನಾಥ್ ಅವರ ನಿರ್ದೇಶನದಲ್ಲಿ ಬಂದಿರುವಂತಹ ಈ ಚಿತ್ರವು ಯಾವ ರೀತಿ ಇದೆ ಅಂತ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಈ ಚಿತ್ರದ ನಾಯಕ ಪೃಥ್ವಿ ಸಂಚಾರಿ ಇವರು ಒಂದು ಯೂಟ್ಯೂಬ್ ಬ್ಲಾಗಿಂಗ್ ಅನ್ನ ಶುರು ಮಾಡಿಕೊಂಡಿರುತ್ತಾರೆ. ಇನ್ನು ನಾಯಕಿ ಅಕ್ಷರ ಇವರು ಒಬ್ಬಳು ಜರ್ನಲಿಸ್ಟ್ ಮಗಳಾಗಿ ಈ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಸಿತಾರಾ ಅವರು ಜಾನಕಿ ಎಂಬ ಪಾತ್ರವನ್ನ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗೇ ಬಂದಿದೆ. ಇನ್ನು ಹೆಂಗೆ ನಾವು ಅಂತ ಫೇಮಸ್ ಆದ Rachana Inder ಅವರು ಈ ಚಿತ್ರದಲ್ಲಿ ತಮ್ಮ ಅಭಿನಯವನ್ನ ಇನ್ನೂ ಚೆನ್ನಾಗಿ ಒಳ್ಳೆಯ ಮಟ್ಟಕ್ಕೆ ಇಂಪ್ರೂವ್ ಅನ್ನ ಮಾಡಿಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಈ ಚಿತ್ರದ ಕಥೆಯ ಕಡೆ ಬರೋದಾದ್ರೆ, ಒನ್ ಲೈನ್ ಅಲ್ಲಿ ಹೇಳೋದಾದ್ರೆ, ನಮ್ಮ ಪೃಥ್ವಿ ಸಂಚಾರಿ ಅವರು ತಮ್ಮ ತಂದೆಯಿಂದ ದೂರ ಇರುತ್ತಾರೆ. ಹೌದು, ಆ ದೂರ ಇರುವುದಕ್ಕೆ ಕಾರಣ ಏನು? ಆ ತಂದೆಯವರ ಹುಡುಕಾಟದಲ್ಲಿ ಪೃಥ್ವಿಗೆ ತಮ್ಮ ತಂದೆ ಸಿಗುತ್ತಾರಾ ಅಥವಾ ಅವರ ತಂದೆ ಈ ಜಗತ್ತಿನಲ್ಲಿ ಇರುವುದಿಲ್ಲ ಎಂದು ಈ ಚಿತ್ರದಲ್ಲೇ ನೀವು ನೋಡಿ ತಿಳಿದುಕೊಳ್ಳಬೇಕು. ಹೌದು, ಈ ಚಿತ್ರವು ಒಂದು ಒಳ್ಳೆಯ ಎಮೋಷನ್ ಡ್ರಾಮಾ ಚಿತ್ರವಾಗಿದೆ. ಹೌದು, ಈ ಚಿತ್ರದಲ್ಲಿ ಮುಖ್ಯ ಪಾತ್ರಧಾರಿಗಳಾದ ರಾಜೇಶ್ ನಟರಂಗ್ ಹಾಗೂ ಸಿತಾರಾ ಅವರು ಅವರ ಅಭಿನಯವನ್ನ ಚೆನ್ನಾಗಿ ಸ್ಕ್ರೀನ್ನಲ್ಲಿ ಮೋಡಿ ಮಾಡಿದ್ದಾರೆ. ಇನ್ನು ನಮ್ಮ ನಾಯಕ ನಟ ಇನ್ನು ಮೊದಲ ಚಿತ್ರವಾಗಿದ್ದರಿಂದ ತಮ್ಮ ಆಕ್ಟಿಂಗ್ನಲ್ಲಿ ಇನ್ನೂ ತುಂಬಾ ಇಂಪ್ರೂವ್ಮೆಂಟ್ ಕಾಣಬೇಕಾಗಿದೆ. ಇನ್ನು Rachana Inder ಅವರು ತಮ್ಮ ಹಿಂದಿನ ಚಿತ್ರಗಳಿಗಿಂತ ಈ ಚಿತ್ರದಲ್ಲಿ ತುಂಬಾನೇ ಚೆನ್ನಾಗಿ ಅಭಿನಯಿಸಿದ್ದಾರೆ. ಸಿತಾರಾ ಅವರು ಈ ಹಿಂದೆ ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸದಿಲ್ಲದೇ ಇದ್ದರೂ ಆದರೂ ಕನ್ನಡ ಚಿತ್ರರಂಗದಲ್ಲೇ ಇನ್ನೂ ನಟಿಸುತ್ತಿದ್ದಾರೆ ಎಂದು ಹೇಳಬಹುದು. ಚಿತ್ರದ ಟೈಟಲ್ ಅನ್ನ ಕೇಳಿದಾಗ ಇದು ಫುಲ್ ಎಮೋಷನಲ್ ಡ್ರಾಮಾ ಸಿನಿಮಾ ಆಗಿರುತ್ತೆ ಅಂತ ಅಂದುಕೊಂಡು ಹೋಗುತ್ತೀರಾ ಥಿಯೇಟರ್ಗೆ. ಆದರೆ ಫಸ್ಟ್ ಹಾಫ್ನಲ್ಲಿ ಎಮೋಷನ್ ಇಂದ ಸ್ಟಾರ್ಟ್ ಆಗಿ ಮಧ್ಯದಲ್ಲಿ ಕಾಮಿಡಿ ಮತ್ತು ಲವ್ ಸ್ಟೋರಿಯೊಂದಿಗೆ ಕತೆ ಸಾಗುತ್ತಾ ಹೋಗುತ್ತೆ. ಒಂದು ಕಡೆ ಪೃಥ್ವಿ ತನ್ನ ತಂದೆಯನ್ನ ಹುಡುಕಾಟದಲ್ಲಿ ಇದ್ದರೆ, ಇನ್ನೊಂದು ಕಡೆ ತುಂಬಾನೇ ಪೃಥ್ವಿ ಹಾಗೂ ರಚನಾ ಇಂದರ್ ಅವರ ಲವ್ ಸ್ಟೋರಿಯನ್ನ ತೋರಿಸಿದ್ದಾರೆ. ಇನ್ನು ಪೃಥ್ವಿ ಹಾಗೂ ಅಕ್ಷರ ಅವರ ಲವ್ ಸ್ಟೋರಿಗೆ ಒಂದು ಕಾರಣವನ್ನ ಚೆನ್ನಾಗಿ ಇಟ್ಟಿದ್ದಾರೆ ಅಂತಾನೆ ಹೇಳಬೇಕು. ಈ ಚಿತ್ರದಲ್ಲಿ ವಿಭಿನ್ನವಾಗಿ ಲವ್ ಸ್ಟೋರಿಯನ್ನ ಸ್ಟಾರ್ಟ್ ಮಾಡಲು ಪ್ರಯತ್ನಿಸಿದ್ದಾರೆ, ಅದು ತುಂಬಾನೇ ಇಷ್ಟವಾಯಿತು. ಇನ್ನು ರಚನಾ ಇಂದರ್ ಅವರು ತುಂಬಾನೇ ಈ ಚಿತ್ರದಲ್ಲಿ ಕಾಮಿಡಿ ದೃಶ್ಯಗಳೊಂದಿಗೆ ಒಳ್ಳೆಯ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾರೆ. ಅದು ತುಂಬಾನೇ ಇಷ್ಟ ಆಯಿತು. ಏಕೆಂದರೆ ಕೆಲವೊಂದು ಸಿನಿಮಾಗಳಲ್ಲಿ ಈ ರೀತಿಯಾದ ಎಮೋಷನಲ್ ಡ್ರಾಮಾ ಸಿನಿಮಾದಲ್ಲಿ ಕಾಮಿಡಿಗಳು ಅನ್ನೆಸೆಸರಿ ಅನ್ನಿಸುತ್ತೆ. ಆದರೆ ತೀರ್ಥರೂಪ ತಂದೆಯವರಿಗೆ ಚಿತ್ರದಲ್ಲಿ ಆ ರೀತಿಯ ಕಾಮಿಡಿ ಇರಲಿಲ್ಲ. ತುಂಬಾನೇ ಚೆನ್ನಾಗಿ ಹಾಸ್ಯಮಯವಾಗಿ ಇತ್ತು ಅಂದರೆ ತಪ್ಪಾಗಲ್ಲ. ತೀರ್ಥರೂಪ ತಂದೆಯವರಿಗೆ ಅಂತ ಟೈಟಲ್ ಇಟ್ಟು ಚಿತ್ರವು ಬರೀ ಲವ್ ಸ್ಟೋರಿ ಮತ್ತು ಕಾಮಿಡಿಯಲ್ಲೇ ಫಸ್ಟ್ ಹಾಫ್ ಹೋಗ್ತಾ ಇದೆ ಅನ್ನುವಷ್ಟರಲ್ಲೇ ಪ್ರೀ ಇಂಟರ್ವಲ್ಲಲ್ಲಿ ಡೈರೆಕ್ಟರ್ ಅವರು ಚೆನ್ನಾಗಿ ಕಥೆನ ಬೇರೆ ಕಡೆಗೆ ಕರೆದುಕೊಂಡು ಹೋಗುತ್ತಾರೆ. ಅದು ತುಂಬಾನೇ ಇಷ್ಟವಾಯಿತು. ಬಟ್ ಅದು ನಾವು ಎಕ್ಸ್ಪೆಕ್ಟ್ ಮಾಡಿರೋ ರೀತಿ ಇರಲಿಲ್ಲ. ಅವರ ವಿಷನ್ನಲ್ಲೇ ಕಥೆಯ ರೂಪದಲ್ಲೇ ಚೆನ್ನಾಗಿ ಇಂಟರ್ವಲ್ಗೆ ತಂದು ಕೂಡಿಸುತ್ತಾರೆ ಡೈರೆಕ್ಟರ್ ಅವರು. ಇನ್ನು ಈ ಚಿತ್ರದಲ್ಲಿನ ಹಾಡುಗಳು ಕೂಡ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದ್ದಾವೆ. ಹೌದು, ಕೇಳೋದಕ್ಕೆ ಹಾಗೂ ಸ್ಕ್ರೀನ್ ಮೇಲೆ ನೋಡೋದಕ್ಕೂ ಹಾಡುಗಳು ಚೆನ್ನಾಗಿ ಇದ್ದವು. ಇನ್ನು ಸೆಕೆಂಡ್ ಹಾಫ್ ಶುರುವಾದ ಮೇಲೆ ಎಲ್ಲೋ ಗ್ರಾಫ್ ಕಳೆದುಕೊಳ್ಳುತ್ತೆ ಅಂತ ಅಂದುಕೊಂಡರೆ ಆ ರೀತಿ ಆಗೋದಿಲ್ಲ. ಯಾವ ರೀತಿ ಇಂಟರ್ವಲ್ ಅಲ್ಲಿ ಗ್ರಾಫ್ನೊಂದಿಗೆ ಬಿಟ್ಟಿದ್ದರೋ ಅದೇ ರೀತಿಯಾಗಿ ಕಂಟಿನ್ಯೂ ಆಗಿ ಸಾಗುತ್ತೆ ಸೆಕೆಂಡ್ ಹಾಫ್ನಲ್ಲೂ ಸ್ಟೋರಿ. ಇನ್ನು ಈ ಚಿತ್ರದಲ್ಲಿ ನೆಗೆಟಿವ್ ವಿಚಾರವನ್ನ ನೋಡೋದಾದ್ರೆ, ಆ ಲವ್ ಸ್ಟೋರಿಯಲ್ಲಿ ಒಂದು ಹುಡುಗಿಯು ಹೇಗೆ ಹುಡುಗನನ್ನ ಇಷ್ಟು ಈಸಿಯಾಗಿ ನಂಬುತ್ತಾರೆ ಅಂತ ಅದು ತುಂಬಾನೇ ಆ ಸೀನಲ್ಲೇ ಅರ್ಥವಾಗುತ್ತೆ. ಬಟ್ ಡೈರೆಕ್ಟರ್ ಅವರು ಅದನ್ನ ಸ್ವಲ್ಪ ಇನ್ನೂ ಚೆನ್ನಾಗಿ ತೋರಿಸಬಹುದಿತ್ತು. ಮತ್ತು ಕೆಲವೊಂದು ಲಾಜಿಕ್ಕೇ ಇಲ್ಲದ ಸೀನ್ ಹಾಗೂ ಸಿಚುವೇಶನ್ಗಳು ಇದ್ದವು. ಅದು ಎಲ್ಲೋ ನಮಗೆ ಅಷ್ಟೊಂದು ಕನೆಕ್ಟ್ ಆಗಲಿಲ್ಲ ಮತ್ತು ಅರ್ಥವಾಗಲೇ ಇಲ್ಲ. ಇನ್ನು ಈ ಚಿತ್ರದಲ್ಲಿ ಒಂದು ಆಕ್ಷನ್ ಸೀಕ್ವೆನ್ಸ್ ಇದೆ. ಅದರಲ್ಲಿ ಬಂದಂತಹ ಬಿ ಜಿ ಎಂ ತುಂಬಾನೇ ಇಷ್ಟ ಆಯಿತು. ಬಟ್ ಆಕ್ಷನ್ ಸೀಕ್ವೆನ್ಸ್ ಅನ್ನ ಇನ್ನೂ ಚೆನ್ನಾಗಿ ರೆಡಿ ಮಾಡಬಹುದಿತ್ತು ಅಂತಾನೆ ಹೇಳಬಹುದು. ಸೆಕೆಂಡ್ ಹಾಫ್ನಲ್ಲಂತೂ ಒಂದಾದ ನಂತರ ಒಂದು ಇನ್ಸಿಡೆಂಟ್ಗಳು ನಡೆದು ಹೋಗುತ್ತವೆ. ಅಲ್ಲಿಂದ ಕತೆ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತಾ ಹೋಗುತ್ತೆ. ಇನ್ನು ಕ್ಲೈಮ್ಯಾಕ್ಸ್ ಕಡೆ ಬರೋದಾದ್ರೆ ಅದೇ ಹಳೆ ರೀತಿಯ ಪ್ಯಾಟರ್ನ್ನಲ್ಲಿ ಅಥವಾ ನಾವು ಎಕ್ಸ್ಪೆಕ್ಟ್ ಮಾಡುವ ಈ ಎಮೋಷನಲ್ ಡ್ರಾಮಾ ಸಿನಿಮಾದ ರೀತಿಯಲ್ಲಿ ಇರಲಿಲ್ಲ. ಅದು ಡೈರೆಕ್ಟರ್ ತುಂಬಾನೇ ಚೆನ್ನಾಗಿ ಪಾತ್ರಗಳ ಕ್ಲೋಸರನ್ನು ಈ ಚಿತ್ರದಲ್ಲಿ ತುಂಬಾನೇ ಡೀಪ್ ಆಗಿ ಕ್ಲೋಸರನ್ನು ಕೊಟ್ಟು ಪ್ರೇಕ್ಷಕರಿಗೆ ಅರ್ಥವಾಗೋ ರೀತಿಯಲ್ಲಿ ಹಾಗೂ ಒಳ್ಳೆಯ ಕನೆಕ್ಟ್ ಆಗೋ ರೀತಿಯಲ್ಲೇ ಚೆನ್ನಾಗಿ ಕ್ಲೈಮ್ಯಾಕ್ಸನ್ನು ಕೊಟ್ಟಿದ್ದಾರೆ. ಈ ಚಿತ್ರವನ್ನ ನೋಡಿದಾಗ ನಿಮಗೆ ಅನಿಸುತ್ತೆ, ನಮ್ಮ ಜೀವನದಲ್ಲಿ ಬರುವ ಪ್ರತಿ ಒಬ್ಬ ವ್ಯಕ್ತಿಗಳು ಸುಮ್ಮನೆ ಭೇಟಿಯಾಗೋದಿಲ್ಲ, ಅದಕ್ಕೆ ಒಂದು ರೀಸನ್ ಅಂತ ಇದ್ದೇ ಇರುತ್ತೆ. ಆ ರೀಸನ್ಗಾಗಿ ನಾವು ಅವರ ಜೊತೆಗೆ ಇರುತ್ತೀವಿ. ಆ ರೀಸನ್ಗೆ ಉತ್ತರ ಸಿಕ್ಕಿದ ತಕ್ಷಣ ಅನಿಸುತ್ತೆ, ಜೀವನದಲ್ಲಿ ಯಾವುದು ಆಕಸ್ಮಿಕ ಅಲ್ಲ, ಅದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಇದ್ದೇ ಇರುತ್ತೆ ಅಂತ. ಇನ್ನು ಈ ಚಿತ್ರದಲ್ಲಿ ಕ್ಯಾಮ್ರಾ ವರ್ಕ್ ಕೂಡ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿದೆ. ಒಳ್ಳೆ ಒಳ್ಳೆಯ ದೃಶ್ಯಗಳನ್ನ ಸೆರೆ ಹಿಡಿದಿದ್ದಾರೆ. ತುಂಬಾನೇ ನೋಡೋಕೆ ಸ್ಕ್ರೀನ್ ಮೇಲೆ ಅದ್ಭುತವಾಗಿತ್ತು, ಕಣ್ಣಿಗೆ ತಂಪಾಗಿತ್ತು ಕೂಡ. ಓವರ್ ಆಲ್ ಆಗಿ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಇದು ಒಂದು ಗುಡ್ ವಾಚ್ ಸಿನಿಮಾ ಅಂತಾನೆ ಹೇಳಬಹುದು. ಒಂದು ಒಳ್ಳೆಯ ಫ್ರೆಶ್ನೆಸ್ ಒಂದಿಗೆ ಒಳ್ಳೆ ರೀತಿಯಾಗಿ ಸಿನಿಮಾನ ತೆರೆ ಮೇಲೆ ತೋರಿಸಿದ್ದಾರೆ ಅಂತಾನೆ ಹೇಳಬಹುದು. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರದಲ್ಲಿ ಕುಳಿತುಕೊಂಡು ನೋಡಿಕೊಂಡು ಆಚೆ ಬಂದಾಗ ನಿಮಗೆ ಅನಿಸೋದು, ಒಂದು ಒಳ್ಳೆಯ ಸಿನಿಮಾನ ನೋಡಿಕೊಂಡು ಬಂದೆ, ನನ್ನ ಸಮಯನ ಕೊಟ್ಟಿದ್ದಕ್ಕೂ ಸಾರ್ಥಕವಾಯಿತು ಅಂತ ಅನಿಸುತ್ತೆ. ಸೊ ಈ ಸಿನಿಮಾ ಇದೇ ವರ್ಷ ಅಂದರೆ ಹೊಸ ವರ್ಷಕ್ಕೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರು ರಿಲೀಸ್ ಆಗ್ತಾ ಇದೆ. ತಪ್ಪದೆ ಈ ಸಿನಿಮಾನ ಚಿತ್ರಮಂದಿರದಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅದ್ಭುತವಾಗಿ ಇರುತ್ತೆ ಅಂತಾನೆ ಹೇಳಬಹುದು. ಇನ್ನು ಕೊನೆಯದಾಗಿ ಹೇಳೋದಾದ್ರೆ, ಈ ರೀತಿಯ ಡೈರೆಕ್ಟರ್ಗಳು ನಮ್ಮ ಕನ್ನಡ ಚಿತ್ರರಂಗಕ್ಕೆ ತುಂಬಾನೇ ಬೇಕಾಗಿದ್ದಾರೆ. ಹೌದು, ಈ ರೀತಿಯ ಒಳ್ಳೆ ಕ್ವಾಲಿಟಿ ಕಂಟೆಂಟ್ ಹಾಗೂ ಸ್ಕ್ರೀನ್ ಪ್ಲೇ ಯೊಂದಿಗೆ ಬರುವಂತಹ ರೈಟರ್ಸ್ ಹಾಗೂ ಡೈರೆಕ್ಟರ್ಗಳನ್ನು ನಮ್ಮ ಕನ್ನಡ ಚಿತ್ರರಂಗ ತುಂಬಾನೇ ಇಷ್ಟಪಡುತ್ತೆ. ಹಾಗೂ ಕನ್ನಡ ಆಡಿಯನ್ಸ್ ಕೂಡ ಈ ರೀತಿಯ ಹೊಸ ಅನುಭವದ ಸಿನಿಮಾವನ್ನ ಎಕ್ಸ್ಪೀರಿಯನ್ಸ್ ಮಾಡಬಹುದು ಚಿತ್ರಮಂದಿರದಲ್ಲಿ ಅಂತಾನೆ ಹೇಳಬಹುದು. ಸೊ ಇದಿಷ್ಟು ತೀರ್ಥರೂಪ ತಂದೆಯವರ ಮೂವೀ Review. ಸಿಗೋಣ.